ಜೈ ಶ್ರೀರಾಮ್.
ಈ ಥರ.
ಇಲ್ಲ, ಅವ್ರು ಫೋಟೋ ಹೊಡ್ತಾರೆ.
ಫೋಟೋ ಫೋಟೋ ಏನು ತೊಗೊಂಬನ್ನಿ ಸಾಕು, ಇದ್ರ ಕೊಡೋಣ. ಸೆಕ್ಯೂರಿಟಿ ಅಲ್ಲಿ ಹೋಗಿ ಒಳಗಡೆ ಕೊಡಿ ಶ್ರೀನಿವಾಸ್ ಒಂದು ಸ್ವಲ್ಪ ನೋಡೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬನ್ನಿ, ಇಲ್ಲೊಂದು ಕೆರೆ ಹಾವಿದೆ, ತೋರಿಸ್ತೀನಿ. ಬಿಡಿಸ್ಕೊಂಡ್ಬಿಟ್ಟಿದೆ. ಇಲ್ಲಿಂದ ಆ ಪೈಪಲ್ಲಿ ಸ್ವಲ್ಪ ಹಿಂಗೆ ಪುಷ್ ಮಾಡಿ, ಪೈಪಿಂದ ಆ ಕಡೆ, ಆ ಕಡೆ ಈ ಕಡೆ ತಳ್ಳು, ನೋಡ್ಕೊಂಡು ಕೊಟ್ಟು ನಾನು ಆ ಕಡೆ ಇಟ್ಕೊಳ್ತೀನಿ.
ಆ ಕಡೆ ಅಂತಲ್ಲ, ಈ ಕಡೆ.
ಅರ್ಥ ಆಯ್ತಾ? ಹ್ಞೂ ಅಕಸ್ಮಾತ್ ಈ ಕಡೆ ಬಂದು ಹಿಡ್ಕೊಂಡ್ಬಿಡ್ತಾನೆ ಬಿಡ್ರಿ.
ಅದು ಅಪ್ಪಿತಪ್ಪಿ ಈ ಕಡೆ ಬಂದ್ಬಿಟ್ರೆ ಸರ್, ಈ ಕಡೆ ಬರಲ್ಲ.
ಏನು ತಲೆ ಕೆಡಿಸ್ಕೋಬೇಡಿ, ಅಲ್ಲಿ ಬಂದರೂ ನಾನೇ ಓಡ್ ಬರ್ತೀನಿ ತಿರ್ಗಿ ಈ ಕಡೆ. ಅರ್ಥ ಆಯ್ತಾ?
ಇದೇನು ಬೇಡ ಅಲ್ವಾ?
ಅದಿಟ್ಕೊಳ್ಳಪ್ಪ, ಹಾಂ, ಅದೇನು ಬೇಡ. ಆ ಪೈಪಲ್ಲಿ ಮಂಜು ತಳ್ಳು, ಹಾಂ ನೀನು ತಳ್ಳು ಸಾಕು.
ನೀವು ಹೇಳಿ, ಅವಾಗ ಪೈಪ್ ಹಾಕ್ತೀನಿ.
ಮರ ಇಟ್ಕೊಂಡಿರಲ್ಲ.
ಟಾರ್ಚ್ ಬೇಕಾ ಸರ್?
ಟಾರ್ಚ್ ಏನು ಬೇಡ, ಅದು ಬರ್ತದ ನೋಡ್ತೀನಿ ಈ ಕಡೆಯಿಂದ. ಒಂದು ಸೆಕೆಂಡ್, ಟಾರ್ಚ್ ತೊಗೊಂಬನ್ನಿ. ನೀನು ಒಳಗೆ ತಳ್ಳಪ್ಪ ಪೈಪ್ ನಾನು.
ತಳ್ಳ
ಹಾಂ, ತಳ್ಳು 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 ಕೊಡಪ್ಪ. ಹಾಂ ಹಾಂ, ಹಂಗೆ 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 ಆ ಕಡೆ ಬರ್ತೈತೆ,
ಈ ಕಡೆಗೆ ಬತ್ತ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿದೆ ಇಲ್ಲಿದೆ, ಮುಂದ್ಗಡೆ ಮುಂದ್ಗಡೆ.
ಹಾಂ, ಈ ಕಡೆ ಬರ್ತೈತೆ, ತಗೊಳಪ್ಪ ಟಾರ್ಚ್. ಹಂಗೆ ತಳ್ಳು, ಹಿಂಗೆ ಇಟ್ಕೊಳಪ್ಪ ನಾನು ಟಾರ್ಚ್. ತಳ್ಳು ತಳ್ಳು, ಹಂಗೆ ತಳ್ಳು, ಸ್ವಲ್ಪ ಹಂಗೆ ವೇವ್ ಮಾಡು. ಶ್ರೀನಿವಾಸ್ ಈ ಕಡೆ ಬನ್ರಿ, ಇವ್ರ ಹತ್ರ ಬರ್ರಿ.
ಈ ಈ ಕೆಳಗಡೆ ಕೆಳಗಡೆ ಬನ್ನಿ. ಐತೆ.
ಅಲ್ಲ ಬಂಗಾರ ಬಾಪ, ಬಂಗಾರ ಬಾ. ಹಿಂದೆ ಹಿಂದೆ ಹೋಗು, ಹಿಂದೆ ಹೋಗು. ಅಷ್ಟು ಹತ್ರ ಬಂದ. ಅಲ್ಲ ಇಲ್ಲ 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 ಇಲ್ಲ, ಎಲ್ಲೂ ಜಾಗ ಇಲ್ಲ ಬಾಪ. ನಾನು ಒಂದು ಸೆಕೆಂಡ್ ಲೇಟ್ ಆಗಿದ್ರು ತಿರ್ಗಾ ಒಳಗೊಟ್ಟಾಗಿದೆ.
ಹೌದೌದು.
ಸರ್, ನೀವು ಹೇಳಿದ್ದು ಎಲ್ಲಿ ಅವರು? ಇಲ್ಲಿ ಇಲ್ಲಿಗೆ ಬರುತ್ತೆ ಶುದ್ಧ.
ಹ್ಞೂ, ಒಂದು ಮಾರ್ಕಿನ ದೊಡ್ಡದಿದೆ, ಒಂದು ಮಾರಿದೆ ಅಲ್ವಾ?
ಹ್ಞೂ
ನಾವು ಒಂದು ಇಡೀ ಅಷ್ಟೇ ಅನ್ಕೊಂಡ್ವಿ.
ಬರಕಲ್ಲ. ಜೈ ಶ್ರೀರಾಮ್.
ಕೆರೆ ಅವ ಯಾರೇ ಅವ
ಕೇರೆ ಕೇರೆ ನೋಡಿ ಎಷ್ಟಿದೆ ಅಂತ.
ಒಂದು ಮಾರ್ಕಿನ ದೊಡ್ಡದಿದೆ.
ಬಾಪ ಅದನ್ನು ಸ್ವಲ್ಪ ಕಾರ್ನರ್ ಗಿಡ ಕ್ಲೀನಾಗಿ ಹಿಡಿದ್ರಿ ಮಂಜು, ಅದು ಕ್ಲೀನಾಗಿ ಕಾರ್ನರ್ ಗಿಡ ಹಾಕೋಬೋದು. ಆ ಡಬ್ಬಕ್ಕೆ ಹಾಕಿದ್ರೆ ಪುಸ್ತಕ ನಿಂತು ಇಲ್ಲ, ಇನ್ನೂ ಕಾರ್ನರ್ಗೆ ಪೈಪ್ ಕಾರ್ನರ್ಗೆ ಹಂಗೆ ಹಂಗೆ ಅಲ್ಲೇನೋ ಸಪೋರ್ಟ್ ಕೊಟ್ಬಿಡು ಒಂದು. ಹಾಂ
ಕಲ್ಬೇಕಾ?
ಬಿಡು ಬಿಡು ಬಿಡು, ಏನು ಬೇಡ. ಜಯ ಆಂಜನೇಯ. ಹೋಗೋ ಬಂಗಾರಿ. ಒಂದು ದಾರ ಕೊಡಿ ಸರ್.
ಒಳಗಡೆ ಹೋಗ್ತಾವ.
ಕೇಬಲ್ ಎಳ್ಕೊಳಕ್ಕೆ ಪೈಪ್ ಹಾಕಿದ್ದಾರೆ, ಅದ್ರೊಳಗಡೆ ಹೊರಟೋಗ್ಬಿಡ್ತಾರೆ. ಅದ್ರೊಳಗಡೆ ಹೋದ್ರೆ ಹಿಡಿಯೋದು ಕಷ್ಟ.
ಇಷ್ಟಿಡ್ಲಲ್ಲ ಸರ್.
ಲೆಂತ್ ಜಾಸ್ತಿ ಇದೆಯಲ್ಲ, ಬರಲ್ಲ ಅದಕ್ಕೆ.
ಹ್ಞೂ, ದಪ್ಪ ಇಲ್ಲ, ಭಾಳ ಉದ್ದ ಇದೆ. ಇಷ್ಟು ಹೋದ್ ಸರಿ ಭಾಳ ದಪ್ಪ ಇತ್ತು.
ಮೀಡಿಯಂ ಸೈಜ್
ಭಾಳ ಉದ್ದನೂ ಇತ್ತು, ಸಖತ್.
ಹೋಗಿ.
ಅಲ್ಲೇ ಸಿಕ್ಕಿತ್ತು, ಅಲ್ಲೇ ಹಿಡ್ದೈತೆ ಬ್ಯಾಗಿಂದ.
ಇನ್ನೊಂದ್ ಥರ ಹಾವುಗಳು ನೋಡಿದ್ ನೋಡಿದೀನಿ ಇಲ್ಲಿ ನಾನು.
ಸಿಕ್ಕಾಪಟ್ಟೆ ಸೊಳ್ಳೆಗಳಿದೆ ಸರ್.
ಈ ಥರ ಈ ಮಣ್ಣು ಕಲರೇ ಇರ್ತವೆ, ಕಾಣಿಸೋದೇ ಇಲ್ಲ ಅವು.
ಹ್ಞೂ ಜೈ ಶ್ರೀರಾಮ್.
ಯಾವತ್ತು ಕರೆದ್ರು ಬರ್ತೀರಾ ಸರ್, ತುಂಬ thanks.
ನಾನು ಹೊಸಕೆರೆಹಳ್ಳಿ ಇದ್ದೆ ನೀವು ಫೋನ್ ಮಾಡಿದಾಗ.
ಹಾಂ, ನಾನು ಇರಲಿಲ್ಲ, ನಾನು ಆರ್ಟ್ ಆಫ್ ಲಿವಿಂಗಲ್ಲಿದ್ದೆ.
ಹಾಂ
ಅಪ್ಪ ಅವರು ನಮ್ಮ ಅಪ್ಪಾಜಿನವ್ರು ವೇಟ್ ಮಾಡ್ತಾ ಇದ್ರು, ಅದಕ್ಕೆ ನಿಮ್ಗೆ ಅಲ್ಲಿಂದನೇ ಕಾಲ್ ಮಾಡಿದೆ ನಾನು.
ಹಾಂ
ಹಾಂ, ಬರ.
ನೀವು ಆಮೇಲೆ ತಿರ್ಗಾ ಒಂದು ಐದಾರು ಮಿಸ್ ಕಾಲ್ ಆಗಿತ್ತು, ನಾನು ಡ್ರೈವ್ ಮಾಡ್ತಾ ಇದ್ದೆ, ಕೇಳಿಸಿಲ್ಲ.
ಹಾಂ, ನನಗೆ ಕತ್ಲ.